ಆತ್ಮೀಯರೇ, ಎಲ್ಲರಿಗೆ ನಮಸ್ಕಾರಗಳು ತಿಳಿಸುತ್ತಾ, ಶಾಲಾ ಶಿಕ್ಷಣ ಇಲಾಖೆ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ವತಿಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಹದಿನಾರು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಹೊರಡಿಸಿರ್ತಕ್ಕಂಥ ಒಂದು ಸುತ್ತೋಲೆಯಂತೆ ನಮ್ಮ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿಗೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಸಿದ್ಧಪಡಿಸಿರುವ ಪಾಠಾಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿ ಸಾಧಿಸುವ ಕುರಿತು ಅಥವಾ ಆ ಪ್ರಶ್ನೆಕೋಟಿಯನ್ನು ಬಳಸಿ ವಿದ್ಯಾರ್ಥಿ ಪ್ರಗತಿಯನ್ನು ಸಾಧಿಸೋದ್ರ ಬಗ್ಗೆ ಈ ಒಂದು ಸುತ್ತೋಲೆ ಹೊರಡಿಸಿರ್ತಕ್ಕಂಥ ಸುತ್ತೋಲೆಯಾಗಿದ್ದು, ಈ ಸುತ್ತೋಲೆಯಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯು ಕಾಲಕಾಲಕ್ಕೆ ನೀಡಿರುವ ನಿರ್ದೇಶನ ಅನ್ವಯ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಶೈಕ್ಷಣಿಕ ವರ್ಷದಿಂದ ಕರ್ನಾಟಕದಲ್ಲಿ ಪಾಠಾಧಾರಿತ ಮೌಲ್ಯಾಂಕನವನ್ನು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಳವಡಿಸಿರುವ ಸಂಬಂಧ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಒಂದನೇರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಕಲಿಕೆಯನ್ನು ಸಾಧಿಸಲು ಹಾಗೂ ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನು ದೃಢೀಕರಿಸಲು ಪಾಠಾಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿ ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಸದರಿ ಸಾಮಗ್ರಿಯನ್ನು ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ಎಲ್ಲ ಹಂತದಲ್ಲಿಯೂ ನಿರಂತರವಾಗಿ ಬಳಸುವ ಅವಶ್ಯಕವಾಗಿದೆ ಅನ್ನುವಂಥ ಒಂದು ಈ ಸುತ್ತೋಲೆಯಲ್ಲಿ ಹೇಳಿರ್ತಕ್ಕಂಥದ್ದು. ಇದನ್ನು ಆಧಾರವಾಗಿಟ್ಟುಕೊಂಡಾಗ ಎಲ್ ಬಿ ಎ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಯೂಟ್ಯೂಬ್ ಮುಖಾಂತರ ತಮಗೆ ಮಾಹಿತಿಗಳನ್ನು ಕೂಡ ಇಲಾಖೆ ವತಿಯಿಂದ ನೀಡಲಾಗಿರ್ತಕ್ಕಂಥದ್ದು. ಮತ್ತು ಇದೇ ಹತ್ತೊಂಬತ್ತನೇ ತಾರೀಕು ಪುನಃ ಮತ್ತೆ ಮೂರು ಗಂಟೆಯ ಸಮಯದಲ್ಲಿ ಏನಪ್ಪ ಅಂದರೆ ಈ ಒಂದು ಸುತ್ತೋಲೆ ಏನಪ್ಪ ಅಂದರೆ ಆಧಾರವಾಗಿಟ್ಟುಕೊಂಡು ಈ ಎಲ್ ಬಿ ಎಗಳನ್ನು ಯಾವ ರೀತಿಯಾಗಿ ನಾವು ಬಳಸಿ ಮೌಲ್ಯಾಂಕರಿಸಬೇಕು ಅನ್ನುವಂಥ ಆಧಾರವಾಗಿಟ್ಟುಕೊಂಡು ಮತ್ತೆ ಯೂಟ್ಯೂಬ್ ಲೈವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಶಿಕ್ಷಕರು ಆ ಕಡ್ಡಾಯವಾಗಿ ಆ ಯೂಟ್ಯೂಬ್ನ ಲೈವ್ ಲಿಂಕ್ ಮೂಲಕ ಭಾಗವಹಿಸಿ ಅದರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು. ಇಲ್ಲಿ ಪಾಠಾಧಾರಿತ ಮೌಲ್ಯಾಂಕನದ ಎಲ್ ಬಿ ಎ ಉದ್ದೇಶಗಳು ಏನು ಅನ್ನೋದನ್ನು ಕೂಡ ಸ್ವಲ್ಪ ಗಮನಿಸಿಕೊಳ್ಳೋಣ. ನೋಡಿ, ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಧಾರಿಸಲು ಹಾಗೂ ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನು ದೃಢೀಕರಿಸಿಕೊಳ್ಳುವುದು ಇದು ಒಂದನೇ ಉದ್ದೇಶವಾಗಿರ್ತಕ್ಕಂಥದ್ದು. ಅಂದರೆ ವಿದ್ಯಾರ್ಥಿಗಳ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡುವುದು ಕೂಡ ಈ ಎಲ್ ಬಿ ಎನ ಉದ್ದೇಶವಾಗಿದೆ. ಮಕ್ಕಳ ಪ್ರಗತಿಯನ್ನು ಗುರುತಿಸುವಲ್ಲಿ ಪರೀಕ್ಷಾ ಅವಲಂಬನೆಯನ್ನು ಕಡಿಮೆ ಮಾಡಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಕೂಡ ಈ ಎಲ್ ಬಿ ಎ ಉದ್ದೇಶವಾಗಿರ್ತಕ್ಕಂಥದ್ದು. ನಿರಂತರ ವಿಶ್ಲೇಷಣೆಯಿಂದ ನಿಗದಿತ ಕಲಿಕಾ ಫಲಗಳ ಗಳಿಕೆಗೆ ಅವಕಾಶ ನೀಡುವುದು.
ವಿವಿಧ ಕಲಿಕಾ ಹಂತದ ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಅಸೆಸ್ಮೆಂಟ್ಗೆ ಪ್ರೇರಣೆ ನೀಡುವಂಥದ್ದು ಕೂಡ ಈ ಒಂದು ಎಲ್ ಬಿ ಎನ ಉದ್ದೇಶ ಆಗಿರ್ತಕ್ಕಂಥದ್ದು. ಜೊತೆಗೆ ಶಿಕ್ಷಕರ ಮೌಲ್ಯಮಾಪನ ಸಾಮರ್ಥ್ಯವನ್ನು ಹೆಚ್ಚಿಸುವಂಥದ್ದು, ಅದು ಮೌಖಿಕ ಮತ್ತು ಪ್ರಾಯೋಗಿಕ ಮೌಲ್ಯಮಾಪನದಿಂದ ದೈನಂದಿನ ತರಗತಿ ಕಲಿಕಾ ಪ್ರಕ್ರಿಯೆಯೊಂದಿಗೆ ಸಂಯೋಜಿತವಾದ ನಿರಂತರ ವ್ಯಾಪಕ ಮೌಲ್ಯಮಾಪನ ಅಂದರೆ ಸಿ ಸಿ ಪೂರಕವಾಗಿರುವುದು ಕೂಡ ಈ ಒಂದು ಉದ್ದೇಶವಾಗಿರ್ತಕ್ಕಂಥದ್ದು. ಪ್ರತಿ ಹಂತದ ವಿದ್ಯಾರ್ಥಿ ಕಲಿಕೆಯನ್ನು ಪೋಷಕರ ಗಮನಕ್ಕೆ ತರುವಂಥದ್ದು ಕೂಡ ಇದರ ಉದ್ದೇಶವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ವಿದ್ಯಾರ್ಥಿಗಳ ಕಲಿಕೆಯನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡುವುದು ಕೂಡ ಇದರ ಒಂದು ಮೂಲ ಉದ್ದೇಶವಾಗಿರ್ತಕ್ಕಂಥದ್ದು. ಶಿಕ್ಷಕರ ಮೌಲ್ಯಮಾಪನ ಸಾಮರ್ಥ್ಯವನ್ನು ಹೆಚ್ಚಿಸುವಂಥದ್ದು, ಸಹವರ್ತಿ ಮೌಲ್ಯಮಾಪನ ಯೋಜನೆಗಳು, ಆನಂತರ ಸ್ವಯಂ ಮೌಲ್ಯಮಾಪನ ಪ್ರೊಫೈಲ್ಸ್ ಆಗಿರ್ಬೋದು ಇತ್ಯಾದಿಗಳನ್ನಪ್ಪ ಅಂದರೆ ಇಲ್ಲಿ ನೋಡಿಕೊಳ್ಳುವಂಥದ್ದು ಕೂಡ ಈ ಒಂದು ಪಾಠಾಧಾರಿತ ಮೌಲ್ಯಾಂಕನದ ಉದ್ದೇಶಗಳಾಗಿದ್ದಾವೆ. ಅದೇ ರೀತಿಯಾಗಿ ಪಾಠಾಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಪ್ರಶ್ನೆಕೋಟಿಯ ಸ್ವರೂಪ ಮತ್ತು ಅವುಗಳನ್ನು ಬಳಸುವಂಥ ವಿಧಾನ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ ನೋಡಿ. ಪ್ರತಿ ಪಾಠ ಪ್ರತಿ ಪಾಠದ ಪಠ್ಯ ವಿಷಯ ಮತ್ತು ಕಲಿವಿನ ಫಲ ಕಲಿಕಾಂಶಗಳನ್ನು ಮ್ಯಾಪ್ ಮಾಡಿಕೊಂಡು ಉದ್ದಿಷ್ಟಗಳು, ಪ್ರಶ್ನೆಯ ಸ್ವರೂಪ, ಕಠಿಣತೆಯ ಮಟ್ಟ ಅನುಗುಣವಾಗಿ ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿದೆ. ಈಗಾಗಲೇ ನಮಗೆ ನೀಲನಕಾಶೆಯಂತೆ ಉದ್ದಿಷ್ಟಗಳು, ಪ್ರಶ್ನೆಯ ಸ್ವರೂಪ, ಕಠಿಣತೆಯ ಮಟ್ಟ ಹೇಗಿದೆ ಅನ್ನುವಂಥದ್ದು, ಈ ಡಿಫಿಕಲ್ಟಿ ಲೆವೆಲ್ ಏನಿದೆಯಲ್ಲ ಅದರ ಅನುಗುಣವಾಗಿ ಈ ಪ್ರಶ್ನೆಯ ಕೋಟಿಯನ್ನು ಏನಪ್ಪ ಸಿದ್ಧಪಡಿಸಿರ್ತಕ್ಕಂಥದ್ದು ಅಂತ. ಪ್ರತಿ ಪಾಠವನ್ನು ಸಮಗ್ರವಾಗಿ ಪರಿಗಣಿಸಿ ಒಂದರಿಂದ ಏಳನೇ ತರಗತಿವರೆಗೆ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ರಚಿಸಲಾಗಿದೆ. ಮ ಎಂಟರಿಂದ ಹತ್ತನೇ ತರಗತಿವರೆಗೆ ಎಸ್ ಎಸ್ ಎಲ್ ಸಿ, ಇದು ಬಹಳ ಮುಖ್ಯ, ಸಿ ಪ್ರಶ್ನೆ ಪತ್ರಿಕೆ ಮಾದರಿಯಲ್ಲಿಯೇ ಅತಿ ಹೆಚ್ಚು ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಕೂಡ ರಚಿಸಲಾಗಿರ್ತಕ್ಕಂಥದ್ದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತದನಂತರ ಈ ಕಲಿಕೆ ಪ್ರಕ್ರಿಯೆ ಮತ್ತು ಮೌಲ್ಯಾಂಕನಗಳಲ್ಲಿ ಪ್ರಶ್ನಾಕೋಟಿಯಲ್ಲಿನ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಬಳಸಿಕೊಳ್ಳುವುದು, ಇದು ಎರಡನೇ ಅಂಶ. ಇದೆ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ನೋಡಿ, ಎಫ್ ಎ ಒಂದು, ಎರಡು, ಮೂರು ಮತ್ತು ನಾಲ್ಕು ಇದೆಯೇ, ಎಸ್ ಎ ಒನ್ ಇದೆ, ಸಿ ಸಿ ಎ ಚಟುವಟಿಕೆಗಳು, ಆಂತರಿಕ ಮೌಲ್ಯಮಾಪನ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪೂರ್ವಸಿದ್ಧತಾ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆ ಇತ್ಯಾದಿಗಳಿಗೆ ಇದು ಪ್ರಶ್ನಾಕೋಟಿ ಏನಿದೆಯಲ್ಲ ಅದನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಮೌಲ್ಯಾಂಕನ ಪ್ರಶ್ನೆ ಇದರಲ್ಲಿ ಏನಪ್ಪ ಅಂದರೆ ಈ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಬಳಸಿಕೊಳ್ಳಬೇಕು ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಒಂದರಿಂದ ಐದನೇ ತರಗತಿಗೆ ಗಳಿಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ಒಳಗೊಂಡ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠಾಧಾರಿತ ಮೌಲ್ಯ ಮಾ ಮೌಲ್ಯಾಂಕನ ಮಾಡುವುದು. ನೋಡಿ, ಇಪ್ಪತ್ತೈದು ಅಂಕ ಕಡ್ಡಾಯವಾಗಿದೆ ಒಂದರಿಂದ ಐದನೇ ತರಗತಿ ಕೂಡ.
ಆರರಿಂದ ಏಳನೇ ತರಗತಿಯವರೆಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ಒಳಗೊಂಡಂತೆ ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಹಾಗೂ ಐದು ಅಂಕಗಳಿಗೆ ಮರುಸಿಂಚನ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠಾಧಾರಿತ ಮೌಲ್ಯಾಂಕನ ಮಾಡುವುದು. ಆರು ಮತ್ತು ಏಳನೇ ತರಗತಿ ಕೂಡ ಗಮನಿಸ್ಕೋಬೇಕು ನೋಡಿ. ಅದೇ ರೀತಿಯಾಗಿ ಪ್ರತಿ ಪಾಠದ ನಂತರ ವಿದ್ಯಾರ್ಥಿ ಕಲಿಕೆ ದೃಢೀಕರಿಸಿಕೊಳ್ಳಲು ಎಂಟರಿಂದ ಹತ್ತನೇ ತರಗತಿಗಳಿಗೆ ಹತ್ತನೇ ತರಗತಿ ಪ್ರಶ್ನೆ ಪತ್ರಿಕೆ ಮಾದರಿಯಂತೆ ಎಲ್ಲ ರೀತಿಯ ಪ್ರಶ್ನೆಗಳು ಒಳಗೊಂಡ ಎಮ್ ಸಿ ಕ್ಯೂ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಅಂಕ ಪ್ರಶ್ನೆಗಳಿಂದಾವಲ್ಲ, ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಪ್ರಶ್ನೆಕೋಟಿಯು ಹಾಗೂ ಐದು ಅಂಕಗಳಿಗೆ ಮರುಸಿಂಚನ ಪ್ರಶ್ನೆಕೋಟಿಗಳನ್ನು ಕೂಡ ನಾವು ಗಮನಿಸ್ಕೋಬೇಕು. ಆಯ್ಕೆ ಮಾಡಿ ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಪಾಠಾಧಾರಿತ ಮೌಲ್ಯಾಂಕನಗಳನ್ನು ಮಾಡುವಂಥದ್ದು ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಪಾಠಾಧಾರಿತ ಮೌಲ್ಯಾಂಕನದ ಅಂಕಗಳನ್ನು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ದಾಖಲಿಸಲು ಅನುವಾಗುವಂತೆ ತಂತ್ರಾಂಶವನ್ನು ಅಭಿವೃದ್ಧಿಗೊಳಿಸಲಾಗಿದೆ. ಈ ಸಂಬಂಧ ದಿನಾಂಕ ಹತ್ತೊಂಬತ್ತು ಏಳು ಗಮನಿಸ್ಕೊಳ್ರಿ, ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾದ ಯೂಟ್ಯೂಬ್ ಲೈವ್ ಕಾರ್ಯಕ್ರಮದಲ್ಲಿ ಮಾರ್ಗದರ್ಶನ ನೀಡಲಾಗುವುದು. ಅಂದರೆ ಯಾವ ರೀತಿ ನಾವು ಮೌಲ್ಯಮಾಪನ ಮಾಡಿ ಎಸ್ ಎ ಟಿ ಎಸ್ನಲ್ಲಿ ಏನಪ್ಪ ಅಂದರೆ ದಾಖಲಿಸಬೇಕು ಅನ್ನೋದ್ರ ಬಗ್ಗೆ ಸವಿವರವಾಗಿರ್ತಕ್ಕಂಥ ಮಾಹಿತಿ ಹತ್ತೊಂಬತ್ತನೇ ತಾರೀಕಿಗೆ ತಮಗೆ ನೀಡಲಾಗ್ತದೆ. ಎಸ್ ಎ ಟಿ ಎಸ್ನ ವಿಶ್ಲೇಷಣಾ ವರದಿಗಳ ಅನುಗುಣವಾಗಿ ವಿದ್ಯಾರ್ಥಿ ಕಲಿಕಾ ಸಾಧನೆಯನ್ನು ಆಧರಿಸಿ average, below average, above average ವಿದ್ಯಾರ್ಥಿಗಳನ್ನು ಗುರುತಿಸಿಕೊಂಡು ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆ ಹಮ್ಮಿಕೊಂಡು ವಿದ್ಯಾರ್ಥಿಗಳ ಕಲಿಕೆಯನ್ನು ಏನಪ್ಪ ಅಂದರೆ ಖಾತ್ರಿಪಡಿಸಿಕೊಳ್ಳುವಂಥದ್ದು ಕೂಡ ಆಗುತ್ತದೆ ಅಂತ ನೋಡಿ. ಅದೇ ರೀತಿ ಸ್ಥಳೀಯ ಸಂಪನ್ಮೂಲ ಹಾಗೂ ಸಮುದಾಯ ಸೇರಿದಂತೆ ಎಲ್ಲ ಭಾಗಿದಾರರ ಸಹಕಾರದೊಂದಿಗೆ ಪಡೆದು ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿ ಅನುಷ್ಠಾನಗೊಳಿಸುವುದು. ಮತ್ತು ಇನ್ನೊಂದೇನಪ್ಪ ಅಂದರೆ ತರಗತಿ ಎಲ್ಲ ವಿದ್ಯಾರ್ಥಿಗಳು ಕಲಿಕಾ ಪ್ರಗತಿ ಸಾಧಿಸಿರುವುದನ್ನು ನಿರಂತರವಾಗಿ ಅನುಪಾಲನೆ ಮಾಡುವುದಕ್ಕೆ ಕೂಡ ಇದು ಅನುಕೂಲವಾಗುವಂಥದ್ದಾಗಿದೆ. ಹಾಗಾಗಿ ಅದರ ಬಳಸುವಂಥ ವಿಧಾನ ಸ್ವರೂಪ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತ. ಹಾಗೆ ಎಲ್ ಬಿ ಎ ಅನುಷ್ಠಾನದ ಮೇಲ್ವಿಚಾರಣೆ ಹೇಗೆ ಮಾಡಬೇಕು ಅಂದರೆ ಶಾಲಾ ಹಂತದಲ್ಲಿ ಗಮನಿಸ್ಕೋರಿ. ಮುಖ್ಯ ಶಿಕ್ಷಕರು ತಮ್ಮ ಬೋಧನಾ ವಿಷಯವನ್ನು ಕಡ್ಡಾಯವಾಗಿ ಬೋಧಿಸುವುದು ಹಾಗೂ ಕಲಿಕಾ ಪ್ರಕ್ರಿಯೆ ಮತ್ತು ಮೌಲ್ಯಾಂಕನದಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಬಳಸುವುದು ಮುಖ್ಯ ಶಿಕ್ಷಕರು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಇದು. ಎಲ್ಲ ವಿಷಯಗಳ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಅವಲೋಕಿಸಿ ಶಿಕ್ಷಕರ ಮತ್ತು ಅತಿಥಿ ಶಿಕ್ಷಕರ ಪಾಠಗಳನ್ನು ನಿರಂತರವಾಗಿ ವೀಕ್ಷಣೆ ಮಾಡಿ ಎಲ್ ಬಿ ಎ ಪ್ರಶ್ನೆಕೋಟಿ ಬಳಸಿರುವುದನ್ನು ಖಾತರಿಪಡಿಸಿಕೊಳ್ಳುವುದು ಮತ್ತು ಮಾರ್ಗದರ್ಶನ ಮಾಡುವುದು ಕೂಡ ಮುಖ್ಯ ಗುರುಗಳ ಶಾಲಾ ಹಂತದ ಜವಾಬ್ದಾರಿಯಾಗಿದೆ.
ಅದೇ ರೀತಿ ವಿದ್ಯಾರ್ಥಿ ಕಲಿಕಾ ಪ್ರಗತಿ ನಿರಂತರವಾಗಿ ಪೋಷಕರ ಗಮನಕ್ಕೆ ತಂದು ನಿಧಾನ ಕಲಿಕಾ ಮಕ್ಕಳಿಗೆ ಕಲಿಕಾ ಪ್ರಗತಿಗೆ ಪೋಷಕರ ಸಹಕಾರ ಪಡೆಯುವುದು ಕೂಡ ಅವಶ್ಯಕವಾಗಿರ್ತಕ್ಕಂಥದ್ದು. ಶಾಲಾ ಹಂತದಲ್ಲಿ ಪೋಷಕರ ಅಥವಾ ತಾಯಂದಿರ ಸಭೆ, ಎಸ್ ಡಿ ಎಮ್ ಸಿ ಸಭೆಗಳಲ್ಲಿ ಎಲ್ ಬಿ ಎ ಪ್ರಶ್ನಾಕೋಟಿಯ ಬಗ್ಗೆ ಚರ್ಚಿಸಿ ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಕೂಡ ನಾವು ಶಾಲಾ ಹಂತದಲ್ಲಿ ಮೇಲ್ವಿಚಾರಣೆ ಗಮನಿಸಬೇಕಾಗಿದೆ ಅಂತ. ಅದೇ ರೀತಿಯಾಗಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಉತ್ತಮವಾಗಿ ಅನುಷ್ಠಾನ ಮಾಡಿ ಉತ್ತಮ ಫಲಿತಾಂಶ ಪಡೆದ ಶಾಲೆಗಳಲ್ಲಿ ನಾವು ಉತ್ತಮ ಅಭ್ಯಾಸಗಳನ್ನು ಸಭೆಗಳಲ್ಲಿ ಹಂಚಿಕೊಳ್ಳುವಂಥ ಕೆಲಸ ಆಗಬೇಕು. ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಯಶಸ್ವಿಯಾಗಿ ಅನುಷ್ಠಾನಿಸುವ ಸಂಬಂಧ ಹದಿನೈದು ದಿನಗಳಿಗೊಮ್ಮೆ ಶನಿವಾರ ಶಾಲಾ ಅವಧಿಯ ನಂತರ ಶಿಕ್ಷಕರ ಸಭೆ ಕರೆದು ಪ್ರಗತಿ ಪರಿಶೀಲನೆ ಕೂಡ ಮಾಡುವಂಥದ್ದು ಕೂಡ ಶಾಲಾ ಹಂತದ ಜವಾಬ್ದಾರಿಯಾಗಿದೆ. ಅದೇ ರೀತಿ ಮುಖ್ಯ ಶಿಕ್ಷಕರು ತಮ್ಮ ಲಾಗಿನ್ನಲ್ಲಿರುವ ವಿಶ್ಲೇಷಣಾ ವರದಿಯನ್ವಯ ತರಗತಿವಾರು, ವಿಷಯವಾರು ಶಿಕ್ಷಕರೊಂದಿಗೆ ಚರ್ಚಿಸಿ ಮಾರ್ಗದರ್ಶನ ನೀಡಿ ಅನುಪಾಲನೆ ಮಾಡುವುದು ಕೂಡ ಅದರ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ. ತದನಂತರ ತಾಲೂಕು ಹಂತದ ಅಧಿಕಾರಿಗಳ ಒಂದಿಷ್ಟು ಜವಾಬ್ದಾರಿಗಳ ಬಗ್ಗೆ ಇಲ್ಲಿ ಲಿಸ್ಟ್ ಕೊಡಲಾಗಿದೆ. B O, B R C, ಸಹಾಯಕ ನಿರ್ದೇಶಕರು, ಸಮಾಂತರ ಹುದ್ದೆಗಳ ಅಧಿಕಾರಿಗಳು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳು ಅಂತ. ಸಿ ಆರ್ ಪಿಗಳು ಎಲ್ ಬಿ ಎ ಪ್ರಶ್ನೆಕೋಟಿ ಬಳಸುವ ಕುರಿತು ಶನಿವಾರ ಶಾಲಾವಧಿಯ ನಂತರ ತಮ್ಮ ವ್ಯಾಪ್ತಿಯ ಮುಖ್ಯ ಶಿಕ್ಷಕರು, ಅಂದರೆ ಕ್ಲಸ್ಟರ್ನ ವ್ಯಾಪ್ತಿಯ ಮುಖ್ಯ ಶಿಕ್ಷಕರುಗಳಿಗೆ ಶಿಕ್ಷಕರುಗಳಿಗೆ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳುವಂಥ ಕೆಲಸ ಆಗಬೇಕು. ಎಲ್ಲ ವಿಷಯಗಳ ಎಲ್ ಬಿ ಪ್ರಶ್ನಾಕೋಟಿಗಳನ್ನು ಕಡ್ಡಾಯವಾಗಿ ಅವಲೋಕಿಸುವುದು, ಭೇಟಿಯ ಸಂದರ್ಭದಲ್ಲಿ ಇದನ್ನು ನಿರಂತರವಾಗಿ ಕಲಿಕಾ ಪ್ರಕ್ರಿಯೆಯಲ್ಲಿ ಬಳಸುತ್ತಿರುವ ಬಗ್ಗೆ ಖಾತರಿಪಡಿಸಿಕೊಳ್ಳುವುದು, ಪ್ರತಿ ಭೇಟಿಯಲ್ಲಿಯೂ ವಿಷಯವಾರು ವಿಷಯವಾರು ಮಾಡಿರುವ ವಿಶ್ಲೇಷಣೆ ಹಾಗೂ ಕೈಗೊಂಡ ಕ್ರಮಗಳ ಬಗ್ಗೆ ಗಮನಿಸಿ ಸೂಕ್ತ ಮಾರ್ಗದರ್ಶನ ನೀಡಿ ಅನುಪಾಲನೆ ಮಾಡುವುದು ಕೂಡ ಇದರ ಮುಖ್ಯ ಉದ್ದೇಶವಾಗಿದೆ. ತದನಂತರ ಶೂನ್ಯ ಫಲಿತಾಂಶ ಪಡೆದ ಶಾಲೆಗಳು, ನಿರಂತರವಾಗಿ ಫಲಿತಾಂಶ ಕಡಿಮೆ ಇರುವ ಶಾಲೆಗಳು, ರಾಜ್ಯ ಫಲಿತಾಂಶಕ್ಕಿಂತ ಕಡಿಮೆ ಇರುವ ಫಲಿತಾಂಶ ಪಡೆದಿರುವ ಶಾಲೆಗಳು, ವಿದ್ಯಾರ್ಥಿಗಳು ಪ್ರಗತಿ ಕಡಿಮೆ ಇರುವ ಶಾಲೆಗಳಿಗೆ ನಿರಂತರವಾಗಿ ಭೇಟಿ ನೀಡಿ ಕಲಿಕಾ ಪ್ರಗತಿಯನ್ನು ಕ್ರಮವಹಿಸುವುದು. ಉತ್ತಮ ಕಲಿಕಾ ಪ್ರಗತಿ ಇರುವ ಶಾಲೆಗಳ ಉತ್ತಮ ಅಭ್ಯಾಸಗಳನ್ನು ಇತರೆ ಶಾಲೆಗಳಿಗೆ ಪರಿಚಯಿಸುವಂಥ ಕೆಲಸ ಕೂಡ ಮಾಡಬೇಕಾಗಿರ್ತಕ್ಕಂಥ ತಾಲೂಕು ಹಂತದ ಅಧಿಕಾರಿಗಳ ಕರ್ತವ್ಯಗಳು. ದತ್ತು ನೀಡಿರುವ ಶಾಲೆಗಳಿಗೆ ನಿರಂತರವಾಗಿ ಭೇಟಿ ನೀಡಿ ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸುವಂತೆ ವಿದ್ಯಾರ್ಥಿ ಕಲಿಕೆಯನ್ನು ಪರಿಶೀಲಿಸಿ ಮಾರ್ಗದರ್ಶಿಸಿ ಅನುಪಾಲಿಸುವುದು ಕೂಡ ತಾಲೂಕು ಹಂತದ ಅಧಿಕಾರಿಗಳ ಕರ್ತವ್ಯಗಳು. ಮೇಲುಸ್ತುವಾರಿ ಅಧಿಕಾರಿಗಳು ಡಯಟ್ ತಾಲೂಕು ನೋಡಲ್ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ತಾವು ಭೇಟಿ ನೀಡಿದ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರ ಸಭೆಯನ್ನು ಹದಿನೈದು ದಿನಗಳಿಗೊಮ್ಮೆ ಶಾಲಾವಧಿಯ ನಂತರ ಆನ್ಲೈನ್ ಮೂಲಕ ಆಯೋಜಿಸಿ ಪ್ರಗತಿ ಪರಿಶೀಲನೆ ನಡೆಸಿ ಎಲ್ ಬಿ ಎ ಪ್ರಶ್ನಾಕೋಟಿ ಬಳಸಿ ವಿದ್ಯಾರ್ಥಿ ಕಲಿಕೆಗೆ ಪ್ರಗತಿಗೆ ಅಗತ್ಯ ಮಾರ್ಗದರ್ಶನ ನೀಡುವಂಥದ್ದು ಕೂಡ ಅವರ ಜವಾಬ್ದಾರಿ. ಬಿ ಒ ಮತ್ತು ತಾಲೂಕು ನೋಡಲು ಬಿ ಆರ್ ಸಿ ಮತ್ತು ಸಹಾಯಕ ನಿರ್ದೇಶಕರು ಅಕ್ಷರದಾಸರವರು ಉಪಸ್ಥಿತಿಯಲ್ಲಿ E C O, B R P, B I E R T, C R ಪಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಪ್ರತಿ ತಿಂಗಳ ನಡೆಸಿ ಸಭೆ ನಡವಳಿ ಡಯಟ್ಗೆ ಕಳಿಸುವಂಥ ಕೆಲಸ ಆಗಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ ಜಿಲ್ಲಾ ಹಂತದ ಅಧಿಕಾರಿಗಳ ಒಂದಿಷ್ಟು ಕರ್ತವ್ಯಗಳಿದ್ದಾವೆ, ಅವುಗಳು ಕೂಡ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ. ಡಯಟ್ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಹಂತದ ಅನುಷ್ಠಾನಾಧಿಕಾರಿಗಳಿಗೆ ಎಲ್ ಬಿ ಎ ಪ್ರಶ್ನೆಕೋಟಿ ಏನಪ್ಪ ಅಂದರೆ ಬಳಸುವ ಕುರಿತು ಆನ್ಲೈನ್, ಆಫ್ಲೈನ್ ಮೂಲಕ ಹಂಚಿಕೊಳ್ಳುವಂಥದ್ದಾಗಬೇಕು. ಜಿಲ್ಲಾ ಹಂತದ ಅಧಿಕಾರಿಗಳಿಗೆ ಶಾಲೆಗಳಿಗೆ ದತ್ತು ನೀಡಿದ ನಿರಂತರವಾಗಿ ಭೇಟಿ ನೀಡಿ ಕೈಗೊಂಡ ಮಾರ್ಗದರ್ಶನ ಕೂಡ ಮಾಡುವಂಥ ಕೆಲಸ ಜಿಲ್ಲಾ ಹಂತದಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು. ಎಲ್ಲ ಅಧಿಕಾರಿಗಳು ಎಲ್ಲ ವಿಷಯಗಳ ಎಲ್ ಬಿ ಎ ಪ್ರಶ್ನೆ ಕೋಟಿಯನ್ನು ಕಡ್ಡಾಯವಾಗಿ ಅವಲೋಕಿಸುವುದು ಕೂಡ ಆಗಿರ್ತಕ್ಕಂಥದ್ದು. ಭೇಟಿಯ ಸಂದರ್ಭದಲ್ಲಿ ನಿರಂತರವಾಗಿ ಕಲಿಕಾ ಪ್ರಕ್ರಿಯೆಯಲ್ಲಿ ಮತ್ತು ಮೌಲ್ಯಾಂಕನಕ್ಕಾಗಿ ಎಲ್ ಬಿ ಎ ಬಳಸಿರುವ ಬಗ್ಗೆ ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳುವಂಥ ಕೆಲಸ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜವಾಬ್ದಾರಿಗಳಾಗಿರ್ತಕ್ಕಂಥದ್ದು. ಪ್ರತಿ ಭೇಟಿಯಲ್ಲಿ ವಿದ್ಯಾರ್ಥಿವಾರು, ವಿಷಯವಾರು ಮಾಡಿರುವ ವಿಶ್ಲೇಷಣೆ, ಕೈಗೊಂಡ ಕ್ರಮಗಳ ಬಗ್ಗೆ ಗಮನಿಸಿ ಸೂಕ್ತ ಮಾರ್ಗದರ್ಶನ ನೀಡುವಂಥ ಕೆಲಸ ಆಗಬೇಕು. ಈ ಪಾಠಾಧಾರಿತ ಮೌಲ್ಯಾಂಕನ ಮೌ ರೂಪಣಾತ್ಮಕ, ಸಂಕಲನಾತ್ಮಕ ಮತ್ತು ಪೂರ್ವಸಿದ್ಧತಾ ಪರೀಕ್ಷೆಗಳಲ್ಲಿ ಎಲ್ ಬಿ ಎ ಪ್ರಶ್ನೆಗಳನ್ನು ಅಳವಡಿಸಿರುವ ಬಗ್ಗೆ ಗಮನಿಸಿ ಪರೀಕ್ಷೆಗಳ ಫಲಿತಾಂಶ ವಿಶ್ಲೇಷಣೆ ಆಧರಿಸಿ ಫಲಿತಾಂಶ ಸುಧಾರಣೆ ಕ್ರಮ ವಹಿಸುವಂಥದ್ದು ಕೂಡ ಆಗಬೇಕಾಗಿರ್ತಕ್ಕಂಥದ್ದು. ಜಿಲ್ಲಾ ಮತ್ತು ತಾಲೂಕು ಹಂತದ ಅನುಷ್ಠಾನಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಮೌಲ್ಯಾಂಕನಗಳ ವಿಶ್ಲೇಷಣೆ ಆಧರಿಸಿ ಉಪನಿರ್ದೇಶಕರು ಆಡಳಿತ ಮತ್ತು ಅಭಿವೃದ್ಧಿಯವರ ನೇತೃತ್ವದಲ್ಲಿ ನಡೆಸಿ ಪ್ರತಿ ತಿಂಗಳ ಸಭಾ ನಡವಳಿಕೆಯನ್ನು ಡಿ ಎಸ್ ಆರ್ ಟಿಗೆ ಕಳಿಸಿಕೊಡಬೇಕಾಗುತ್ತೆ. ನಿರ್ದೇಶಕರು D S E R T ರವರ ನೇತೃತ್ವದಲ್ಲಿ ಮೌಲ್ಯಾಂಕನಗಳ ಜಿಲ್ಲಾವಾರು ವಿಶ್ಲೇಷಣಾ ಆಧರಿಸಿ ಎಲ್ಲ ಡಯಟ್ ಪ್ರಾಂಶುಪಾಲರುಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಪ್ರತಿ ತಿಂಗಳ ನಡೆಸಿ ಮಾರ್ಗದರ್ಶನ ನೀಡಿ ಅನುಪಾಲನೆ ಮಾಡುವುದು. ಈ ಮೇಲಿನಂತೆ ಪಾಠಾಧಾರಿತ ಮೌಲ್ಯಾಂಕನ ಪ್ರಶ್ನಾಕೋಟಿಯನ್ನು ಬಳಸಿ ಎಲ್ಲ ಅಗತ್ಯ ಕ್ರಮಗಳ ಕೈಗೊಂಡ ಪ್ರತಿ ವಿದ್ಯಾರ್ಥಿಯು ಕಲಿಕಾ ಪ್ರಗತಿ ಸಾಧಿಸಲು ಕ್ರಮ ವಹಿಸುವಂಥದ್ದು ಕೂಡ ಆಗಬೇಕು ಅನ್ನುವಂಥದ್ದು ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆಯವರ ಒಂದು ಸುತ್ತೋಲೆಯಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳು. ಹಾಗಾಗಿ ತಾವೆಲ್ಲರೂ ತಪ್ಪದೇ ಹತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ನಡೆಯುವಂತಹ ಒಂದು ಯೂಟ್ಯೂಬ್ ಲೈವ್ನ ಒಂದು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಪಾಠಾಧಾರಿತ ಮೌಲ್ಯಾಂಕನ ಅಂಕಗಳನ್ನು ಯಾವ ರೀತಿಯಾಗಿ ಎಸ್ ಎ ಟಿ ಎಸ್ ತಂತ್ರಾಂಶ ದಾಖಲಿಸಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿದೆ. ತಾವು ತಪ್ಪದೇ ಭಾಗವಹಿಸಿರಿ ಅಂತ ಹೇಳಿಕೊಳ್ಳುತ್ತಾ ಈ ಸುತ್ತೋಲೆ ಪರಿಚಯವನ್ನು ತಮ್ಮ ಜೊತೆಗೆ ಮಾಡಿಕೊಳ್ಳೋದಕ್ಕೆ ನಾನು ಇಚ್ಛಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು.